ನಮಸ್ಕಾರ. ವೃತ್ತಿ ರಂಗಭೂಮಿ ರಂಗಾಯಣ ದಾವಣಗೆರೆ ವತಿಯಿಂದ ಮೂರು ದಿನಗಳ ರಾಷ್ಟ್ರೀಯ ವೃತ್ತಿ ರಂಗೋತ್ಸವವನ್ನು ನಾವು ನಮ್ಮ ರಂಗಾಯಣದ ವತಿಯಿಂದ ಆಯೋಜಿಸಿದ್ದೀವಿ. ಈ ದಿನ ಸಮಾರೋಪ ಸಮಾರಂಭವನ್ನು ನಾವು ಈ ಸುಂದರವಾದ ಸಂಜೆಯ ಬಯಲು ರಂಗಮಂದಿರ ವೇದಿಕೆಯಲ್ಲಿ ಆಯೋಜನೆ ಮಾಡಿದ್ದೀವಿ. ವಿಶೇಷವಾಗಿ ಈ ದಿನ ಸಮಾರೋಪ ನುಡಿಗಳನ್ನು ಆಡಲು ಆಗಮಿಸಿರುವಂತಹ ಹಿರಿಯ ರಂಗಕರ್ಮಿಗಳು, ಸಂಘಟಕರು, ತುಂಬ ಜನ ಕಲಾವಿದರಿಗೆ ಮಾರ್ಗದರ್ಶಕರು, ಹಿರಿಯರು ಆದಂತಹ ಹಾಗೆ ಬಿ ವಿ ಕಾರಂತ ಪ್ರಶಸ್ತಿ ಪುರಸ್ಕೃತರು ಆದಂತಹ ಶ್ರೀ ಶ್ರೀನಿವಾಸ್ ಜಿ ಕಪ್ಪಣ್ಣ ಸರ್ ಬೆಂಗಳೂರಿಂದ ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲ ವೃತ್ತಿ ರಂಗಭೂಮಿ ರಂಗಾಯಣ ಎಲ್ಲ ಪ್ರೇಕ್ಷಕರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಡಾಕ್ಟರ್ ಬಿ ಆರ್ ರವಿಕಾಂತ್ ರವಿಕಾಂತೇಗೌಡ ಸರ್, ಪೊಲೀಸ್ ಮಹಾನಿರೀಕ್ಷಕರು, ಪೂರ್ವ ವಲಯ ದಾವಣಗೆರೆ, ಇವರು ಸಹ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ. ಇವ್ರಿಗೂ ಸಹ ನಾವು ನಮ್ಮ ವೃತ್ತಿ ರಂಗಭೂಮಿ ರಂಗಾಯಣ ದಾವಣಗೆರೆ ಹಾಗೂ ಇಲ್ಲಿರುವಂಥ ಎಲ್ಲ ಅಭಿಮಾನಿಗಳ ಪರವಾಗಿ ಸಾಹೇಬರಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಈ ಒಂದು ವೇದಿಕೆಯಲ್ಲಿ ವಿಶೇಷವಾಗಿ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಸದಾಕಾಲ ಪ್ರೋತ್ಸಾಹ ನೀಡುತ್ತಾ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಮ್ಮೊಂದಿಗೆ ಕೈ ಜೋಡಿಸ್ತಾ ಇರುವಂತಹ ನಮ್ಮ ದಾವಣಗೆರೆಯ ಅಪರ ಜಿಲ್ಲಾಧಿಕಾರಿ ಸಾಹೇಬರಾದಂಥ ಪಿ ಎನ್ ಲೋಕೇಶ್ ಸಾಹೇಬರು ಸಹ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ಎಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಮತ್ತೊಬ್ಬ ವಿಶೇಷ ವ್ಯಕ್ತಿಗಳಾದಂಥ ನಮ್ಮ ಡಿಂಗ್ರಿ ನರೇಶ್ ಸರ್ ಅವರು ಅವರು ನಮ್ಮ ರಂಗ ಸಮಾಜದ ಗೌರವಾನ್ವಿತ ಸದಸ್ಯರು ಕೂಡ, ನಟರು ಹೌದು, ನಿರ್ದೇಶಕರು ಹೌದು. ಹಾಗೆ ಹಲವಾರು ಸಿನಿಮಾಗಳಲ್ಲಿ ಅವರು ಅಭಿನಯವನ್ನು ಮಾಡಿದ್ದಾರೆ. ಕನ್ನಡದಿಂದ ಆಸ್ಕರ್ ಅವಾರ್ಡಿಗೆ ನಾಮನಿರ್ದೇಶನಗೊಂಡ ಮೊಟ್ಟ ಮೊದಲ ಫುಟ್ಬಾಲ್ ಚಿತ್ರದಲ್ಲಿ ಕೂಡ ಅವರು ಅಭಿನಯವನ್ನ ಮಾಡಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯ ಮೂಲಕ ನಾವೆಲ್ಲ ಸ್ವಾಗತವನ್ನ ಕೋರೋಣ. ಹಾಗೆ ನಮ್ಮೊಂದಿಗೆ ಈ ದಿನ ರಂಗ ಗೌರವಕ್ಕೆ ಪಾತ್ರರಾಗಿರುವಂತಹ ಹಾಗೆ ಸಂವಾದದಲ್ಲಿ ಪಾಲ್ಗೊಂಡಂತಹ ಹಿರಿಯರು ಆದಂತಹ ಶ್ರೀ ಎಂ ಎಸ್ ಕೊಟ್ರೆ ಸರ್ ಧಾರವಾಡದಿಂದ ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ರಂಗಾಯಣದಿಂದ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಮತ್ತೊಬ್ಬ ಹಿರಿಯ ರಂಗಭೂಮಿಯ ಹಿರಿಯ ಕಲಾವಿದರಾದಂತಹ ಶ್ರೀಮತಿ ಶ್ರೀಮತಿ ಪುಷ್ಪಮಾಲಾ ಅಬ್ದುಲ್ ಸಾಬ್ ಅಣ್ಣಿಗೇರಿ ಮೇಡಮ್ ರವರು ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ನಮ್ಮ ರಂಗಾಯಣ ಹಾಗೂ ನಮ್ಮ ದಾವಣಗೆರೆ ಎಲ್ಲ ಮಹಾಜನತೆಯ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. ಹಾಗೆ ವಿಶೇಷವಾಗಿ ನಮ್ಮ ವೃತ್ತಿ ರಂಗಾಯಣದ ನಿರ್ದೇಶಕರಾದಂತಹ ಶ್ರೀ ಮಲ್ಲಿಕಾರ್ಜುನ್ ಕಡಕೋಳ ಸರ್ ಸಹ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ಎಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ವಿಶೇಷವಾಗಿ ಈ ಮೂರು ದಿನಗಳ ಕಾಲ ಈ ಒಂದು ಪರಿಸರದಲ್ಲಿ ನಮಗೆ ಅನೇಕ ರಂಗ ಚಟುವಟಿಕೆಗಳನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ದೃಶ್ಯಕಲಾ ಮಹಾವಿದ್ಯಾಲಯದ ಪ್ರಾಚಾರ್ಯರು ವಿ ಸಿ ಸರ್, ಹಾಗೆ ಎಲ್ಲ ಸಿಬ್ಬಂದಿ ವರ್ಗ, ಹಾಗೆ ಅವರ ಒಂದು ಎಲ್ಲ ಶಿಕ್ಷಕರಿಂದ, ಹಾಗೆ ನಮಗೆ ಇಪ್ ಮೂರು ದಿನಗಳ ಕಾಲ ಸ್ವಯಂ ಸೇವಕ ಸೇವಕರಾಗಿ ಕಾರ್ಯನಿರ್ವಹಿಸಿದಂಥ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ ಕೋರಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವೇದಿಕೆ ಮೇಲಿರುವ ಎಲ್ಲರ ಗಣ್ಯರಿಗೂ ನಮಸ್ಕಾರ. ಕ್ಷಮೆಯಲ್ಲಿ ನಾನು ಸಣ್ಣ ಒಂದೇನೋ ತೊಂದರೆ ಇರೋದ್ರಿಂದ ನಿಂತ್ಕೊಂಡು ಜಾಸ್ತಿ ಹೊತ್ತು ಮಾತಾಡೋಕ್ಕಾಗಲ್ಲ. ನಾನು ಏನು ಹೇಳಬೇಕು ಅಂತಿದ್ನೋ ಅದು ಸ್ವಲ್ಪ ತಡವಾಗಿ ಮಾತಾಡ್ತೇನೆ. ಮೊದಲನೇ ವಿಷಯ ಒಂದು ಹೇಳಬೇಕು. ಇವರಂಥ ಮಹಾನ್ ಕಲಾವಿದರು ಆ ಮಾತುಗಳನ್ನ ಎಲ್ಲೋದ್ರು ಕಪ್ಪಣ್ಣ ಕಪ್ಪಣ್ಣ ಈ ಪ್ರಶಸ್ತಿ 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 ಮಾಡ್ತಿ ಅಂತ. ಅಮ್ಮ, ಸಾರ್ವಜನಿಕವಾಗಿ ಇಲ್ಲಿ ಎಲ್ಲರ ಮುಂದೆ ಒಂದು ಹೇಳೋ ಮಾತು, ಒಬ್ಬ ಯಾರು ಬೇಕಾದ್ರೂ ಯಾರು ಬೇಕಾದರೂ ಅಂದರೆ ಅವರ ಆಸೆ ಇದ್ದವರು ಕಷ್ಟಪಟ್ಟು ಮುಂದೆ ಎಮ್ ಎಲ್ ಎ ಆಗ್ಬೋದು, ಮಿನಿಸ್ಟರ್ ಆಗ್ಬೋದು, ಸಿ ಎಮ್ ಆಗ್ಬೋದು. ಅದು ನಿನ್ನಂತಹ ಕಲಾವಿದೆ ಆಗೋದು ಬಹಳ ಕಷ್ಟದ ವಿಷಯ ಅಮ್ಮ. ನೀವು ಮಾತೆತ್ತಿದ್ರೆ ನಮಗೆ ಪ್ರಶಸ್ತಿ ಕೊಡಿಸಿ ಪ್ರಶಸ್ತಿ ಕೊಡಿಸಿ ಅನ್ನೋದು ದಯವಿಟ್ಟು ಬಿಡಿ. ಪ್ರಶಸ್ತಿ ಯಾವತ್ತೋ ಬರುತ್ತೆ. ಎಂಥ ಕಾಲ ಬಂದಿದೆ ಅಂತಂದರೆ, ಮುಖ್ಯಮಂತ್ರಿಗಳು ಪ್ರಶಸ್ತಿ ಕೊಟ್ಟಾದಮೇಲೆ ಪ್ರಶಸ್ತಿ ತೊಗೊಂಡ ಹೆಂಗಸು ಸ್ಟೇಜ್ ಮೇಲೆ ದಬಾರ್ ಅಂತ ಅಂದ್ಬಿಟ್ಟು ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಅಂಥವರ ಬಾಳಿಗೆ ಧಿಕ್ಕಾರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀನು ಈ ರಾಜ್ಯದ ಒಬ್ಬ ಪ್ರಮುಖ ಕಲಾವಿದೆ, ಪ್ರಮುಖ ಸಾಹಿತಿ ಅಂತ ಒಂದು ಪ್ರಶಸ್ತಿ ಕೊಟ್ಟರೆ, ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಅಂತ ಹೋಗಿ ಮುಖ್ಯಮಂತ್ರಿ ಕಾಲು ನಮಸ್ಕಾರ ಮಾಡ್ಕೊಳ್ಳುವಂಥ ಹೀನಾಯ ಸ್ಥಿತಿಗೆ ನಾವು ಬರಬಾರ್ದಾಗಿತ್ತು. ಇವತ್ತು ಬಂದಿದ್ದೀವಿ, ನಾವೇನು ಮಾಡೋಕ್ಕಾಗಲ್ಲ. ಹಾಗಾಗಿ ನಮ್ಮ ಜನತೆ ಈ ವೃತ್ತಿ ಕಲಾವಿದರ ಕೈ ಹಿಡಿದಿದ್ರೆ, ನಮ್ಮ ಜನತೆ ಈ ವೃತ್ತಿ ರಂಗಭೂಮಿಗೆ ಸಪೋರ್ಟ್ ಮಾಡಿದರೆ, ಈ ಯಾವ ಮಂತ್ರಿಗಳು ಯಾವ ಸರ್ಕಾರಕ್ಕೆ ಕಾಲಿಗೆ ಬೀಳಬೇಕಾದ ಅವಶ್ಯಕತೆ ಇರ್ತಾ ಇರಲಿಲ್ಲ. ಇವತ್ತು ಕಾ ಅದಕ್ಕೆ ಕಾರಣ ಏನು ಅಂತಂದರೆ, ನಾನಿರೋ ಜಾಗದಲ್ಲಿ ಸಿನಿಮಾ ನಟ ಬಂದು ಮಾತಾಡಿದರೆ ಸ್ವಲ್ಪ ಆಡಿಯನ್ಸ್ ಇನ್ನೂ ಜಾಸ್ತಿ ಆಗಿರೋರು. ನಾನು ಮಾತಾಡಿದ್ರೆ ಇಷ್ಟಿದೆ, ಇನ್ನೊಬ್ಬ ಬರೀ ಕಲಾವಿದ ರಂಗಭೂಮಿ ಕಲಾವಿದ್ರೆ ಇನ್ನೂ ಕಡಿಮೆ ಆಗುತ್ತೆ. ಅದು ಇವತ್ತಿನ ಕಲ್ಚರು. ಹಾಗಾಗಿ ತೊಂದರೆ ಆಗ್ತಾಯಿದೆ. ವೃತ್ತಿ ಕಲಾವಿದರು, ವೃತ್ತಿ ಕಂಪನಿಯ ಕಲಾವಿದರು ಅವರು ಸ್ವತಃ ಕಲ್ತವರಲ್ಲ, ಸ್ವತಃ ಓದೋರಲ್ಲ. ಯಾರನ್ನಾರು ಕೇಳಿ ನಾನು ಬಿ ಎಸ್ ಸಿ ಮಾಡಿದ್ದೆ, ಬಿ ಎ ಮಾಡಿದ್ದೆ ಅಂತ ಹೇಳಿಬಿಟ್ಟು ಅವ್ರನ್ನ ನಮಸ್ಕಾರ ಮಾಡ್ಕೋಬೇಕು. ಯಾರು ಮಾಸ್ಟರ್ ಹಿರಣ್ಣನಿಂದ ಪ್ರತಿಯೊಬ್ಬರು ಕೂಡ, ಗುಬ್ಬಿ ವೀರಣ್ಣವರು ಏಳನೇ ವಯಸ್ಸಲ್ಲಿ ಕೂಲಿ ಮಠದಿಂದ ಶಾಲೆ ಬಿಟ್ಟು ಬಂದು ಗುಬ್ಬಿ ಕಂಪ್ನಿ ಸೇರಿಕೊಂಡವರು ಏಳನೇ ವಯಸ್ಸಿನಲ್ಲಿ. ಏನು ಅವ್ರಿಗೆ ಬರದೇ ಇರೋ ಪ್ರಶಸ್ತಿ ಇಲ್ಲ, ಅಷ್ಟು ದೊಡ್ಡ ಕಲಾವಿದ, ಮಹಾನುಭಾವ, ಈ ಥರದ ಮನುಷ್ಯ. ಆ ಥರ ಅವರು ಕೊಟ್ಟ ಸಂದೇಶ, ಅವರ ಗುಬ್ಬಿ ಕಂಪನಿಯ ನಾಟಕಗಳ ಮೂಲಕ ಜನರಿಗೆ ಹೇಳಿದ ಸಂದೇಶ, ಜನರಿಗೆ ಹೇಳಿದ ಪಾಠ ಯಾವ ವಿಶ್ವವಿದ್ಯಾನಿಲಯವೂ ಹೇಳಲಿಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಈಗ ವೃತ್ತಿ ರಂಗಭೂಮಿನ ಗಟ್ಟಿ ಮಾಡೋದು ಹೇಗೆ? ಇವತ್ತು ನಾವು ವೃತ್ತಿ ರಂಗಭೂಮಿ ಕಲಿಸ್ಕೊಡೋಕ್ಕೆ ಸಾಧ್ಯನಾ? ಆ ಬಗ್ಗೆ ನಾವು ಯೋಚನೆ ಮಾಡಬೇಕು. ಹಿಂದೆ ಯಾರೇ ಮಾಡಿದ್ರಲ್ಲ, ನಾನು ಹೇಳ್ತಿದ್ದೆ, ಇವತ್ತು ಕರ್ನಾಟಕದಲ್ಲಿ ಹಿಂದೂಸ್ತಾನಿ ಸಂಗೀತ ರಾಷ್ಟ್ರ ಮಟ್ಟದಲ್ಲಿ ಪ್ರಖ್ಯಾತ ಆಯ್ತು ಪ್ರಖ್ಯಾತವಾಯಿತು ಅಂದರೆ ಏನು ಕಾರಣ ಹೇಳಿ?
ಉತ್ತರ ಕರ್ನಾಟಕದ ವೃತ್ತಿ ಕಂಪನಿಗಳಿದೆಯಲ್ಲ, ಆ ಕಂಪನಿಗಳು ಈ ಸಂಗೀತಗಾರರಿಗೆ ಆಶ್ರಯ ಕೊಟ್ಟು ಅವರು ಅಲ್ಲಿ ಬಹಳ ಪ್ರಖ್ಯಾತಿ ಪಡೆದು ಅಲ್ಲಿನ ಮುಂದೆ ಬಂದು ಇಡೀ ದೇಶದ ಮಟ್ಟದಲ್ಲಿ ಸಂಗೀತ ಹಾಡಿದ್ದಾರೆ. ಅವರ ದೊಡ್ಡ ಕೊಡುಗೆ ನಾನೆಲ್ಲ ಗುರುತಾಕೊಂಡಿದ್ದೆ, ಅದು ಇದೆಯಲ್ಲ ಗೊತ್ತಿಲ್ಲ. ಎಂತೆಂಥವ್ರು, ಭೀಮಸೇನ್ ಜೋಶಿಯಿಂದ ಹಿಡಿದು ಪ್ರತ್ ಮಲ್ಲಿಕಾರ್ಜುನ್ ಮನ್ ಬಸವರಾಜ್ ರಾಜ್ ಎಲ್ಲರೂ ಕೂಡ ನಾಟಕ ಶಾಲೆಯಲ್ಲಿ ಕಲ್ತವರು. ಆ ಅನುದಾನ ಏನು ಕೊಡ್ತಾ ಇದ್ದಾರೆ ಕಂಪ್ನಿಗಳಿಗೆ, ಅದನ್ನು ಕೂಡ ನಿಮ್ಮ ಮೂಲಕ ಹೋಗಬೇಕು. ಅಂದರೆ ವೃತ್ತಿ ರಂಗಾಯಣ ಅದನ್ನು ಬಲಪಡಿಸಿ ವೃತ್ತಿ ರಂಗಭೂಮಿಯ ಸರ್ವ ಕ್ಷೇಮ, ಸರ್ವ ಸಮಸ್ಯೆಗಳಿಗೂ ಕೊಡೋ ಥರ ಮಾಡಬೇಕು. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಕರೆದಿದ್ದಕ್ಕೆ, ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಮಸ್ಕಾರಗಳು ಹೇಳ್ತೀನಿ.
ಮುಂದಿನ ಕಾರ್ಯಕ್ರಮ ರಂಗಗೌರವ. ಶ್ರೀ ಎಂ ಎಸ್ ಕೊಟ್ರೇಶ್, ವೃತ್ತಿ ರಂಗಭೂಮಿ ಹಿರಿಯ ಕಲಾವಿದರು, ಹಾಗೆ ಶ್ರೀಮತಿ ಪುಷ್ಪಮಾಲಾ ಅಬ್ದುಲ್ ಸಾಬ್ ಅಣ್ಣಿಗೆರೆ, ವೃತ್ತಿ ರಂಗಭೂಮಿ ಹಿರಿಯ ಕಲಾವಿದರು ಹುಬ್ಬಳ್ಳಿ, ಅವರಿಬ್ಬರಿಗೂ ಕೂಡ ಈ ದಿವಸ ನಮ್ಮ ಈ ವೃತ್ತಿ ರಂಗಾಯಣ ವೇದಿಕೆಯಲ್ಲಿ ರಾಷ್ಟ್ರೀಯ ವೃತ್ತಿ ರಂಗೋತ್ಸವ ಕಾರ್ಯಕ್ರಮದಲ್ಲಿ ರಂಗ ಗೌರವವನ್ನು ಹಮ್ಮಿಕೊಂಡಿದ್ದೇವೆ.